ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಬೆಳಗಾವಿಯ ಗಾಂಧಿ ಭವನದಲ್ಲಿಂದು ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಜಗದ್ಗುರುಗಳಾದ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ BELAGAVI ಸುವರ್ಣಸೌಧ ಮುತ್ತಿಗೆ ಪಂಚಮಸಾಲಿ ಟ್ರ್ಯಾಕ್ಟರ್ Rally ಕುರಿತು ಸ್ಥಳ ಪರಿಶೀಲನೆ ಪೂರ್ವ ಸಿದ್ಧತೆಗಾಗಿ ರಾಜ್ಯದ ಪಂಚಮಸಾಲಿ ಜಿಲ್ಲಾ ಅಧ್ಯಕ್ಷರುಗಳ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ ಜಿಲ್ಲಾ ಪದಾಧಿಕಾರಿಗಳ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ಹಾಗೂ ಜಿಲ್ಲಾ ತಾಲೂಕಾ ಅಧ್ಯಕ್ಷರು, ಪದಾಧಿಕಾರಿಗಳು, BELAGAVI ಎಲ್ಲ ಲಿಂಗಾಯತ ಪಂಚಮಸಾಲಿ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, BELAGAVI.
ಮುಖ್ಯಮಂತ್ರಿಗಳು ಅಷ್ಟೆಲ್ಲ ಬಂದಂತ ನಮ್ಮ ಸಮುದಾಯಕ್ಕೆ ಒಂದು ಹೃದಯದ ಮಾತು, ಒಂದು ಭರವಸೆ ಮಾತನ್ನು ಕೊಡುವಂತ ಕೆಲಸನಾದ್ರೂ ಮಾಡಲಿಲ್ಲ. ನೀತಿ ಸಮಿತಿ ಅನ್ನೋದನ್ನ ನೆಪ ಹೇಳಿದ್ರು. ನಾವ್ ಹೇಳೋದು ನೀತಿ ಸಮಿತಿ ಇವತ್ತಿರುತ್ತೆ, ನಾಳೆ ನವೆಂಬರ್ ಇಪ್ಪತ್ಮೂರು ಮುಕ್ತಾಯಗೊಳ್ಳುತ್ತೆ. ನಿಮ್ಮಿಂದ ನಾವು ನಿರೀಕ್ಷೆ ಇಟ್ಕೊಂಡಿವಿ. ನಿಮ್ಮ ಸರ್ಕಾರ ಬರ್ಲಿಕ್ಕೆ ಮೂಲತಃ ಪಂಚಮಸಾಲಿಗಳ ಮೂಲ ಕಾರಣ. ಹಿಂದಿನ ಸರ್ಕಾರ ಕೊಟ್ಟಂತ ಮೀಸಲಾತಿ ಕೊಡುವಂತ ಸಂದರ್ಭದಲ್ಲಿ ಸರಿಯಾದ ಸಮಯ ಕೊಟ್ಬಿಟ್ಟಿದ್ರೆ ಇಷ್ಟು ಸಮಸ್ಯೆ ಬರ್ತಿಲ್ಲ. ಅವರು ಕೊಡುವಂತ ಮೀಸಲಾತಿಯನ್ನ ಕೊನೆಯ ಗಳಿಗೆ ಏನು ನೀತಿ ಸಮಿತಿ ಪ್ರಕಟವಾಗುವಂತ ಒಂದು ದಿನ ಮುಂಚಿತವಾಗಿ ಮೀಸಲಾತಿ ಕೊಟ್ಟರು, ಅದು ಇಂಪ್ಲಿಮೆಂಟ್ ಆಗುತ್ತೆ, ಟೂ ಡಿ ಅಂತ ಹೊಸ ಮೀಸಲಾತಿ. ಹಾಗಾಗಿ ನಮ್ಮ ಜನ ನಮ್ಮ ಗುರುಗಳು ಮೂರು ತಿಂಗಳು ಉಪವಾಸ ಕುತ್ಕೊಂಡ್ರೆ ತಿಳ್ಕೊಂಡು ನೊಂದುಕೊಂಡು ನೀವು ಮಾಡ್ತೀರಿ ತಿಳ್ಕೊಂಡು ನಿಮಗೆ ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನಮ್ಮ ಸಮಾಜ ಋಣದಲ್ಲಿ ನಿಮ್ಮ ಸರ್ಕಾರ ಇದೆ ಅನ್ನೋದನ್ನ ನೀವು ಮರಿಬಾರ್ದು. ನಿಮ್ಮ ಸರ್ಕಾರ ಬರ್ಲಿಕ್ಕೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಎಷ್ಟು ಮುಖ್ಯ ಅಂತ ನೀವು ಸಾರಿ ಸಾರಿ ಹೇಳ್ತಿರಲ್ಲ, ಇದ್ರ ಜೊತೆ ನೀವು ಅರ್ಥ ಮಾಡ್ಕೊಳ್ಬೇಕು. ಲಿಂಗಾಯತರು ನಿಮಗೆ ಓಟ್ ಹಾಕಿದ್ದಾರೆ, ಅದರಲ್ಲಿ ಬಹುಸಂಖ್ಯಾತ ಪಂಚಮಸಾಲಿ ಮೀಸಲಾತಿ ಹೋರಾಟವು ನಿಮ್ಮ ಗೆಲುವಿನಲ್ಲಿ, ನಿಮ್ಮ ಅಧಿಕಾರದ ಪಾತ್ರದಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸಿದೆ ಅನ್ನೋದನ್ನ ಸತ್ಯವನ್ನು ತಾವು ಮರಿಬಾರ್ದು ಎನ್ನುವಂತ ಕಳಕೆಯನ್ನು ಮಾತ್ರ ಮಾನ್ಯ ಮುಖ್ಯಮಂತ್ರಿ ಅವತ್ತು ಹೇಳಿದ್ರು. ಆದ್ರೆ ಮುಖ್ಯಮಂತ್ರಿ ನಾವೇನ್ ಮನವಿ ಮಾಡ್ಕೊಂಡ್ವಿ, ಒಂದು ಸಮಯ ಕೊಡ್ರಿ. ಹಿಂಗೆ ಇದೇ ಮಾಧ್ಯಮದ ಗೊತ್ತಿದ್ದ ಹಾಗೆ BELAGAVI ಸುವರ್ಣ ವಿಧಾನಸೌಧ ಮುಂದಾದ ಸತ್ಯಕ್ಕೆ ಕುಂತಾಗ ಯಡಿಯೂರಪ್ಪನವರು ಒಂದ್ ತಿಂಗಳೊಳಗೆ ನಾನು ಏನಾದ್ರು ಸರಿ ಮಾಡ್ತೀನಿ ಸ್ವಾಮೀಜಿ ಅಂತ ಮಾತು ಕೊಟ್ಟರು. ಬೊಮ್ಮಾಯಿಯವರು ಮ್ಯಾರಿಟ್ ಹೋಟೆಲ್ ಮೀಟಿಂಗ್ ಕರೆದಾಗ ಮೂರು ತಿಂಗಳು ಟೈಮ್ ಕೊಟ್ರು. ನಾವೊಂದು ಸಮಯ ಕೊಡು, ಆರು ತಿಂಗಳೊಳಗೆ ಮಾಡ್ತಿರೋ ಅಥವಾ ಒಂದು ವರ್ಷದೊಳಗೆ ಮಾಡ್ತಿರೋ ಅಥವಾ ನಿಮ್ ಸರ್ಕಾರ ಅವಧಿ ಮುಗಿಯೋ ಸಂದರ್ಭದಲ್ಲಿ ಮಾಡ್ತಿರೋ, ಒಂದು ಭರವಸೆ ಕೊಡ್ರಿ ನಮ್ಮ ಸಮಾಜಕ್ಕೆ ಅಂತ. ಅಷ್ಟೆಲ್ಲಾ ಕೇಳಿದ್ವಿ, ಯಾವ ಕಾರಣಕ್ಕೂ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಯಾವ ಸ್ಪಷ್ಟ ಭರವಸೆ ಕೊಡಲಿಲ್ಲ. ಕೊನೆ ನಾವು ಏನ್ ಮನವಿ ಮಾಡ್ಕೊಂಡ್ವಿ, ಹಿಂದಿನ ಸರ್ಕಾರ ನಮ್ಗೆ ಏನ್ ಟೋಡಿ ಕೊಟ್ಟಿತ್ತಲ್ಲ ಅದನ್ನಾದ್ರೂ ಹಿಂಬರಹವನ್ನ ವಿತ್ಡ್ರಾ ಮಾಡ್ಕೊಂಡು ನಿಮ್ಮ ಅಡ್ವೊಕೇಟ್ ಜನರಲ್ ಅನ್ನ ಸರಿಯಾಗಿ ವಾದ ಮಾಡ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಕೊಡ್ರಿ, ನಾವು ಹೆಂಗೋ ನಮ್ಮ ಮಕ್ಕಳು ಬದುಕಂತಾರೆ, ಅದನ್ನು ಅವ್ರು ಏನು ಮಾತಾಡಲಿಲ್ಲ. ಕೊನೆಗೆ ಟು ಏನು ಬೇಡ ಏನು ಬೇಡ, ಸೆಂಟ್ರಲ್ ಒ ಬಿ ಸಿಗೆ ಎಲ್ಲಾ ಲಿಂಗಾಯತ ಪಂಚಮಸಾಲಿ ಒಳಪಂಗಡಗಳನ್ನ ಶಿಫಾರಸ್ ಮಾಡೋ ಪ್ರಯತ್ನವನ್ನ ಮಾಡ್ರಿ ಅಂತ ಹೇಳಿ ಕಳಕಳಿಯ ಮನವಿಯನ್ನ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಣ್ಣ ಕಡಾಡಿ ಅವರು, ಸಚಿವರಾಗಿರ್ತಕ್ಕಂಥ ಮಾಜಿ ಸಚಿವರಾದ ವಿನಯ್ ಕುಲಕರ್ಣಿ ಅವರು, ನಮ್ಮ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು, ನಮ್ಮ ಅನೇಕ ಶಾಸಕರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲು ಮಾಡಿಕೊಂಡು, ವಿಜಯಾನಂದರ್ ಮೊದಲು ಮಾಡಿಕೊಂಡು ಎಲ್ಲರೂ ಕೇಳಿದ್ರು, ಸೆಂಟ್ರಲ್ ಒ ಬಿ ಸಿ ರೆಕಮೆಂಡ್ ಮಾಡ್ರಿ, ನಿಮ್ದೇನ್ ದೊಡ್ಡ ದೊಡ್ಡ ಕೆಲಸ ಇಲ್ಲ, ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಈಗಾಗಲೇ ಹಾಲು ಮತ್ತು ಸಮಾಜಕ್ಕೆ ಎಷ್ಟು ಶಿಫಾರಸು ಮಾಡಿದ್ರಿ, ನಾವು ತುಂಬಾ ಸಂತೋಷ ಪಟ್ವಿ. ಮತ್ತೊಂದು ಸಮುದಾಯಕ್ಕೆ ಶಿಫಾರಸು ಮಾಡಿದ್ರೆ ಒ ಬಿ ಸಿಗೆ ನಾವು ಸಂತೋಷ ಪಟ್ವಿ.
ಎಲ್ಲಾ ಲಿಂಗಾಯತ ಒಳಪಂಗಡಗಳಲ್ಲಿ ಶಿಫಾರಸು ಮಾಡೋ ಪ್ರಯತ್ನ ಮಾಡಿದ್ರೆ ನಾನು ನಿಮಗೆ ಓಟಕ್ಕೆ ಸಾರ್ಥಕವಾಗುತ್ತೆ ಅಂತ ಭರವಸೆಯಿಂದಾದ್ರೂ ಬದುಕ್ತೀವಿ ಅಂತ ಮಾಡಿದ್ರು. ಅದಕ್ಕೂ ಅವ್ರು ಮಾತು ಕೊಡಲಿಲ್ಲ. ಅವತ್ತೇ ತೀರ್ಮಾನ ಮಾಡಿದ್ವಿ, ಬರುವ ಅಧಿವೇಶನ ಸಂದರ್ಭದಲ್ಲಿ ನಮ್ಮ ವಕೀಲರ ಪರಿಷತ್ತಿನ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ನಮ್ಮ ಸಮುದಾಯದ ರೈತರೊಂದಿಗೆ ಒಂದು ಬೃಹತ್ ಹೋರಾಟವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾವು ಹತ್ತನೇ ತಾರೀಕು ಡಿಸೆಂಬರ್ ತಿಂಗಳು ಮಂಗಳವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಮುತ್ತಿಗೆ ಹಾಕುವಂತ ಒಂದು ಕಠಿಣವಾಗಿರ್ತಕ್ಕಂಥ ನಿರ್ಧಾರವನ್ನ ನಾವೆಲ್ಲ ಕೈಗೊಳ್ಳಲಾಗಿದೆ. ಉದ್ದೇಶ ಏನಪ್ಪಾ ಅಂತಂದ್ರೆ, ಹಿಂದೆ ವಿಧಾನಸಭಾ ಅಧಿವೇಶನ ಯಾವ ಸಂದರ್ಭ ನಡೆದಿತ್ತು, ಎಲ್ಲಾ ಸಂದರ್ಭದಲ್ಲಿ ವಿಧಾನಸಭೆ ಮುತ್ತಿಗೆ ಹಾಕುವಂತ ಪರಿಪಾಠವನ್ನ ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಮಾಡ್ಕೊಂತ ಬಂದೈತಿ. ಹೋದ ಸರಿ ಸಿದ್ದರಾಮಯ್ಯ ಕಾಲದಾಗೂ ಪ್ರಯತ್ನ ಪಟ್ಟು ಕೊನೆ ಸಿಎಂ ಅವರು ಮಾತುಕತೆ ಮಾಡಿ ಅದನ್ನ ವಿತ್ಡ್ರಾ ಮಾಡ್ಕೊಂಡು, ಈ ಸಾರಿ ಮುಖ್ಯಮಂತ್ರಿಗಳ ಮಾತುಕತೆ ಎರಡು ವರ್ಷಗಳ ನಂತರದಲ್ಲಿ ಫಸ್ಟ್ ಟೈಮ್ ಮಾತುಕತೆ ಕರೆದಾಗ ಒಂದು ಒಳ್ಳೆಯ ಭರವಸೆ ಕೊಡೋದು ಕೆಲಸ ಮಾಡಿದ್ರೆ ನಮ್ಗೆ ಎಷ್ಟೋ ಸಂತೋಷ ಆಗ್ತಿತ್ತು. ಅದು ಆಗ್ಲಿಲ್ಲ ಅಂತ ನೋವಿದೆ. ಆ ನೋವು ಮತ್ತು ಆಕ್ರೋಶ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಲಿಕ್ಕೋಸ್ಕರವಾಗಿಯೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಹೋರಾಟಕ್ಕೆ ಇವತ್ತು ರಾಜ್ಯಾದ್ಯಂತ ಸಮಾಜ ಬಾಂಧವರಿಗೆ ಕರೆ ಕೊಡಲಾಗಿದೆ. ಈಗಾಗಲೇ ಹುಬ್ಬಳ್ಳಿ ನಡೆದಿರ್ತಕ್ಕಂಥ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಒಂದು ಹೋರಾಟದಲ್ಲಿ ಇಡೀ ನಾಡಿನ ಪಂಚಮಸಾಲಿಗಳು ನೀವೆಲ್ಲರೂ ಸಹ ಹಳ್ಳಿಗೆ ಒಂದು ಟ್ರ್ಯಾಕ್ಟರ್ ಎಂಬಂತೆ ನೀವೆಲ್ಲರೂ ಕಡ್ಡಾಯವಾಗಿ ಹೋರಾಟಕ್ಕೆ ಬರಲೇಬೇಕು. ಟ್ರ್ಯಾಕ್ಟರ್ ಇಲ್ಲದೇ ಇದ್ದಂತ ನಿಮ್ಮ ವಾಹನಗಳ ಮೂಲಕವಾಗಿ ನೀವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಕ್ಕೆ ಬರಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ನಮ್ಮ ಬರುವಂತ ಟ್ರ್ಯಾಕ್ಟರ್ಗಳಿಗೆ, ನಮ್ಮ ಬರುವಂತ ವಾಹನಗಳಿಗೆ ಅಡೆತಡೆ ಉಂಟು ಮಾಡುವಂತ ಪ್ರಯತ್ನ ಮಾಡಿದ್ರೆ ಮುಂದೆ ಆಗುವಂತ ಅನಾಹುತಕ್ಕೆ ಸರ್ಕಾರವೇ ನೇರ ಹೊಣೆಗಾರ ಎನ್ನುವಂತ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ನಮ್ಮ ವಕೀಲರ ಪರಿಷತ್ನವರು ಮೊನ್ನೆ ಹುಬ್ಬಳ್ಳಿ ನಡೆದಂತ ಸಭೆ ಒಳಗಡೆ ಎಲ್ಲಾ ವಕೀಲರು ಹೇಳಿದ್ದಾರೆ, ಯಾವುದೇ ವಾಹನಕ್ಕೆ ಏನಾದ್ರು ತೊಂದರೆ ನಾವು ಅವ್ರ ಪರವಾಗಿರ್ತೀವಿ ಅನ್ನುವಂತ ಮಾತನಾಡಿದ್ದಾರೆ. ಹಾಗಾಗಿ ಹತ್ತು ಸಾವಿರ ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿಗಳು ಮತ್ತು ಐದು ಸಾವಿರ ಟ್ರ್ಯಾಕ್ಟರ್ಗಳ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಬಹಳ ದೊಡ್ಡ ನಿರ್ಧಾರವನ್ನ ಇವತ್ತು ನಡೆದಂತ ಸಭೆಯೊಳಗೆ ನಾವೆಲ್ಲ ತೀರ್ಮಾನ ಕೈಗೊಳ್ಳಲಾಗಿದೆ. ಈಗಾಗಲೇ ಕರ್ನಾಟಕ ರಾಜ್ಯದ ಅನೇಕ ಜಿಲ್ಲಾ ಮಟ್ಟದ ಸಭೆ ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ, ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ, ನಂತರದಲ್ಲಿ ಗದಗ ಜಿಲ್ಲೆ, ಈ ನಾಲ್ಕು ಜಿಲ್ಲೆಗಳಲ್ಲಿ ಸಭೆ ಮುಗಿಸಿ ಸಾಯಂಕಾಲ ವಿಜಯನಗರ ಜಿಲ್ಲೆ ಸಭೆ ಐತಿ. ನಾಳೆ ದಿವಸ ಹಾವೇರಿ ಜಿಲ್ಲೆಯಲ್ಲಿ, ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಪೂರ್ವ ಸಭೆ ಮಾಡಲಾಗ್ತದೆ. ಬೆಳಗಾವಿಯಲ್ಲಿ ಒಂದನೇ ತಾರೀಕು ನಮ್ಮ ಸಮಾಜದ ಎಲ್ಲ ಜನಪ್ರತಿನಿಧಿಗಳ ಸಭೆಯನ್ನ ಒಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಬೆಳಗಾವಿಯ ಮಹಾಂತೇಶ್ ನಗರದಲ್ಲಿ ಕರೆಯಲಾಗಿದೆ. ನಮ್ಮ ಪಂಚಮಸಾಲಿ ಜನಾಂಗದ ಹಾಲಿ ಮಾಜಿ ಜನಪ್ರತಿನಿಧಿಗಳ ಸಭೆಯನ್ನ ಕರೆದು ಅವರೆಲ್ಲರ ಸಮಕ್ಷಮದಲ್ಲಿ ನಮ್ಮ ಸಮಾಜ ಮೀಸಲಾತಿಯನ್ನು ಪಡೆಯುವಂತಿನೊಳಗೆ ಒಂದನೇ ತಾರೀಕು ನಮ್ಮ ಆರ್ ಕೆ ಪಾಟೀಲ್ ಅವರ ಶ್ರದ್ಧಾಂಜಲಿಯ ಸಭೆಯ ನೆಪದೊಳಗಡೆ ಎಲ್ಲಾ ಪಂಚಮಸಾಲಿ ಜನಪ್ರತಿನಿಧಿ ಸಭೆಯನ್ನು ಮಧ್ಯಾಹ್ನ ಒಂದು ಗಂಟೆಗೆ ಬೆಳಗಾವಿಯಲ್ಲಿ ಕರೆಯಲಾಗಿದೆ. ಆ ಮೂಲಕವಾಗಿ ಒಂದನೇ ತಾರೀಕಿಂದ ಬೆಳಗಾವಿ ಜಿಲ್ಲೆಯ ಸುಮಾರು ಹದಿನೆಂಟು ತಾಲೂಕುಗಳಲ್ಲಿ ಸಹ ಪ್ರವಾಸ ಮಾಡ್ತೀನಿ. ಎಲ್ಲಾ ತಾಲೂಕುಗಳಲ್ಲಿ ಅಡ್ವೊಕೇಟ್ ಪರಿಷತ್ತು ಮತ್ತು ಪಂಚಮಸಾಲಿ ಸಮಾಜ ಬಾಂಧವರು ಎಲ್ಲಾ ಪೂರ್ವ ಸಭೆ ಮಾಡಿ ಒಟ್ಟಾರೆ ಸಹಸ್ರಾರು ಸಂಖ್ಯೆಯಲ್ಲಿ ಏನು ಫ್ಯಾಕ್ಟರಿಯಲ್ಲಿ ಮಾಡುವಂಥದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ವಕೀಲರ ಮುಂದಾಳತ್ವದಲ್ಲಿ ಲಕ್ಷಾಂತರ ಪಂಚಮಸಾಲಿ ಕೂಡಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವ.